ವಿಶೇಷವಾಗಿ ನಮ್ಮೆಲ್ಲರೂ ಕಾಯೋ ತಾಯಿ ನನ್ನ ಮನೆ ಕಾಯಿ ತಾಯಿ ವಿಶೇಷವಾಗಿ ರೇಡ್ಕಾಯಲ್ಲಮ್ಮ ನನ್ನ ತಾಯಿ ನಮ್ಮ ಕುಲಚೇತನವಾಗಿ ಹೊಸ ಅಲಂಕಾರವನ್ನು ಮಾಡಿ ನಮ್ಮ ನಗರದ ಎಲ್ಲ ನನ್ನ ವಿಶೇಷ ಬಂಧುಗಳು ನನ್ನ ಗುರುಬಾಂಧವರು ಹಾಗೂ ಅಂತಿ ಅಯ್ಯಪ್ಪ ಅಯ್ಯಪ್ಪ ಫ್ಯಾಮಿಲಿಯವರು ಈ ತಾಯಿ ನೆರವೇರಿಸ್ಕೊಂಡು ಬರ್ತಾ ನನ್ನೆಲ್ಲ ಕುಟುಂಬದವ್ರು ಮನೆಗೆ ಬಂದು ಆಹ್ವಾನ ಮಾಡಿ ದೇವಸ್ಥಾನಕ್ಕೆ ಬರಲೇಬೇಕು ಅಂತ ಮಾತುಕತೆ ಮಾಡಿದಾಗ ನಾನು ಖಂಡಿತವಾಗ್ಲೂ ಬರ್ತೀನಿ ನಾಳೆ ಕಾರ್ಯಕ್ರಮ ವಿದೇಶದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ನಾನು ರೈತರು ನೋಡ್ತಾ ಇದ್ದೀನಿ ಅದಕ್ಕೆ ಇವತ್ತೇ ಬಂದು ನಿಮ್ಮೆಲ್ಲರೂ ದರ್ಶನ ಮಾಡ್ಕೊಂಡು ಹೋಗ್ತೀನಿ ತಾಯಿ ದರ್ಶನ ಮಾಡ್ತೀನಿ ಅಂತ ಹೇಳಿದೆ ಇಡೀ ನಮ್ಮ ಸೌದಿ ಎಲ್ಲ ಬರ ನಡೆದು ಸಾರಿ ನಮ್ಮ ರೇಣುಕಾಯಲ್ಲಮ್ಮ ನೆಡಿದು ಮುಳಬಾಗಲ್ ತಾಲೂಕಲ್ಲಿ ಶಕ್ತಿ ದೇವತೆ ಅಂತ ಹೇಳಿದರೆ ನಮ್ಮ ಯಲ್ಲಮ್ಮ ತಾಯಿ ಮತ್ತು ತಾಯಿ ದರ್ಶನ ಪಡೆದು ಹೋಗ್ತಾ ಇದ್ದೀನಿ ನಾನು ಏನೋ ಒಂದು ವಿಶೇಷವಾಗಿ ಕೇಳ್ಕೊಂಡಿದ್ದೀನಿ ಅದು ಹೇಳಲ್ಲ ಮುಂದೆ ದಿವಸ ಹೇಳ್ತೀನಿ ನಾನು ಇಲ್ಲಿ ಏನು ಬೇಡ್ಕೊಂಡ್ರೂ ಆಗಿದೆ ಲಾಸ್ಟ್ ಟೈಮ್ ಕೂಡ ನಾನು ಬಂದಾಗ ನಾನು ಇಲ್ಲಿ ಬಂದು ನೀರು ಹಾಕ್ಕೊಂಡಿದೆ ನಾನು ಯಾರಿಗೂ ಹೇಳಿಲ್ಲ ಯಾಕೆ ತಾಯಿ ನನ್ನ ಕ ನನ್ನ ನೋವು ನಿನಗೆ ಅರ್ಥ ಆಗ್ತಾ ಇಲ್ಲವ ಅಂತ ಕೇಳ್ಕೊಂಡೋದೆ ತಾಯಿ ವಿಶೇಷವಾಗಿ ಒಂದು ಲಕ್ಷ ಇದರಿಂದ ನಾನು ಕೆಲ್ಸ್ಕೊಂಡಿದ್ದಾರೆ ಇವತ್ತು ಕೂಡ ತಾಯಿಗೆ ಬಂದು ಅರಿಕೆ ಹೋಗ್ತಿದ್ದೀನಿ ನಾನು ಲಾಸ್ಟ್ ನಮ್ಮ ಮನೆಗೆ ಬಂದಾಗ ನಾನು ಹೇಳಿದೆ ನೀವೇನು ಮಾಡಿಸ್ಕೊಡ್ತೀರಿ ಅಂತಂದಾಗ ಖಂಡಿತವಾಗ್ಲೂ ಅಲಂಕಾರ ಮತ್ತು ಊಟ ನಾನು ಮಾಡಿಸ್ಕೊಡ್ತೀನಿ ಯಾಕಂದರೆ ಏನೇ ಎಸ್ಥ ಮಾಡ್ಬೋದು ನನ್ನ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ರೀತಿಯೂ ವ್ಯವಸ್ಥೆ ಮಾಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ ಬಹುಶಃ ಆ ಜಾತಿ ಈ ಜಾತಿ ಆ ಪಕ್ಷ ಈ ಪಕ್ಷ ನೋಡದೆ ಬರ್ತಕ್ಕಂಥ ಎಲ್ಲ ಮುಖಂಡರಿಗೂ ನನ್ನ ಸ್ವಲ್ಪ ಶಾಸಕನಾಗಿ ಸ್ವಾಗತವನ್ನು ಬಯಸ್ತಾ ಬಹುಶಃ ಇಲ್ಲಿ ತಾಯಿ ಹತ್ರ ಕೇಳ್ಕೊಂಡ್ರೆ ಖಂಡಿತವಾಗಿ ನೆರವೇರ್ತದೆ ನಿಮ್ಮ ಕಷ್ಟಗಳೆಲ್ಲ ಮರೆತು ಎಲ್ಲರೂ ಬೇಡ್ಕೊಳ್ಳಿ ಒಳ್ಳೇದಾಗಲಿ ಆ ಎಲ್ಲ ಮತ್ತು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಿ ಮುಂದಿನ ದಿವಸದಲ್ಲಿ ಮುಳುಭಾಗಲ ಅಭಿವೃದ್ಧಿಗೆ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಡ್ತೀನಿ